ರಂಗಭೂಮಿ ಹಿನ್ನೆಲೆಯ Keerthi Bhanu ಅವರು ಕನ್ನಡ ಕಿರುತೆರೆ ಹಾಗೂ ಸಿನಿಮಾ ರಂಗದ ಚಿರಪರಿಚಿತ ಕಲಾವಿದರು. ಇವ್ರನ್ನ ನೆನ್ಸ್ಕೊಳ್ಳೋದು ವೀಕ್ಷಕರು ಹೆಚ್ಚಾಗಿ ಖಳನಾಯಕನ ಪಾತ್ರದಲ್ಲೇ. BhargaviLLB ಧಾರಾವಾಹಿಯ ಪ್ರೋಮೋದಲ್ಲೂ ಸಹ ಇವರ ನೆಗೆಟಿವ್ ಶೇಡ್ ಕಾಣ್ತಾ ಇದೆ. ಆದ್ರೆ ಏನಿರಬಹುದು ಅವರನ್ನೇ ಕೇಳಬೇಕು. ಒಬ್ಬ ಜೆಂಟಲ್ಮೆನ್ನ ವರ್ಣಿಸೋ ಹಾಗೆ ಇರುವಂತಹ tall, dark and handsome Keerthi Bhanu ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ, thanks for the compliment.
BhargaviLLB promo release ಆಗಿದೆ ಆ್ಯಂಡ್ ಅದರಲ್ಲಿ ನೀವು ಒಬ್ಬ ಲಾಯರ್ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೆ ಒಂದು ಆ ಸ್ಟರ್ನ್ ಫೇಸ್, ನೆಗೆಟಿವ್ ಶೇಡ್ ಕೂಡ ಕಾಣ್ತಾ ಇದೆ. ಈ ಪಾತ್ರದ ಹೆಸರೇನು, ಏನು ಈ ಒಂದು ಹೊಸ ಲಾಯರ್ ಪಾತ್ರ?
ನನ್ನ ಪಾತ್ರದ ಹೆಸರು JP ಪಾಟೀಲ್ ಅಂತ.
ಹ್ಮ್ ಹ್ಮ್
ಸೊ ನಾನು ಸೋಲೆ ಕಂಡಿಲ್ಲ ಇದುವರೆಗೂ ನನ್ನ ಪ್ರೊಫೆಷನಲ್ ಕೆರಿಯರಲ್ಲಿ.
ಹ್ಮ್
ಬಹಳ ಆ ಸೋಲ್ ಕಾಣದೇ ಇರೋದ್ರಿಂದ ನನಗೆ ತುಂಬ ಗರ್ವ ಇದೆ, ಅಹಂ ಇದೆ.
ಹ್ಮ್.
ನನ್ನ ವೃತ್ತಿಯ ಬಗ್ಗೆ ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ.
ಹ್ಮ್
ಹಾಗೂ ನಾನು ಸೋತಿಲ್ಲ ಅನ್ನೋದರಲ್ಲೇ ಒಂದು ಸಬ್ಟೆಕ್ಸ್ಟಲ್ಲೇ ಅರ್ಥ ಮಾಡ್ಕೊಬೋದು ನನ್ನ ಜಯಕ್ಕೋಸ್ಕರ ನಾನು ಯಾವ ಮಟ್ಟಕ್ಕೆ ನನ್ನ ಕ್ಲೈಂಟ್ಸ್ನ ಅಥವಾ ನನ್ನ ಕಾನೂನನ್ನು ಹೆಂಗೆ ತಿರುಚಿರ್ತೀನಿ ಅನ್ನೋ ಒಂದು ಇದು.
ಹ್ಮ್ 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 ಹ್ಮ್
ಸೊ ಅಂಥ ಒಂದು ಪಾತ್ರ. ಸೊ ನನ್ನ ಎದುರಾಗಿ The main heroine Bhargavi ಬಂದು ನಿಂತ್ಕೊತಾಳೆ.
ಹ್ಮ್. S. <laughs> ಹ್ಮ್
ಪ್ಲಸ್ ನನಗೆ ಕಾನೂನು, ಕೋರ್ಟ್ ಅಂದರೆ ಅಥವಾ ಲಾ ಅಂದರೆ it's business, no emotions.
hmm. Hmm hmm
So pure business ಮೂಲಕ ನೋಡಿರ್ತಿರ್ತೀನಿ.
ಹ್ಮ್.
ಅವಳು ನ್ಯಾಯ, ನೀತಿ, ಧರ್ಮ ಈ ಥರ ನೋಡ್ಕೊಂಬಂದವಳು.
ಹ್ಮ್
ಸೊ ನಮ್ಮಿಬ್ಬರ ಮಧ್ಯೆ ಏನಾಗುತ್ತೆ ಅನ್ನೋದೇ ಮೂಲ ಕಥಾವಸ್ತು.
ಹ್ಮ್ ಹ್ಮ್. ಸೊ ನೀವು ಹೇಳ್ತಿದ್ರಿ ಇವಾಗ, ಅಂದ್ರೆ ಒಬ್ಬ ಪ್ರೊಫೆಷನ್ನ ಅದನ್ನ ಪ್ರೀತಿಸೋದು ಅಂತ ಅನ್ಬೇಕಾ ಅಥವಾ ಪ್ಯೂರ್ ಬಿಸ್ನೆಸ್ ಆಗಿ ನೋಡೋ ಥರ ಅಂತ ಹೇಳ್ತೀರಾ? ಯಾಕಂದ್ರೆ ನೀವಂದ್ರಿ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿಬೋದು ಈ ಪಾತ್ರ, ಹಾಗಿದೆ ಒಬ್ಬ ಲಾಯರ್ ಅನ್ನೋದು. ಆಸ್ ಅ ಲಾಯರ್ ಅಂದ್ರೆ ಒಂದು ಇವಾಗ ನಾವೇನ್ ಅಂತೀವಿ, ನಾವೇನೇ ಆದ್ರೂ ಕೊನೆಗೆ ಕಾನೂನೇ ನೋಡ್ಕೊಳ್ಳುತ್ತೆ ಅಂತ ಹೇಳ್ತೀವಿ ಅಲ್ವಾ? ಸೊ ಆ ಕಾನೂನೇ ಈ ರೀತಿ ಯೋಚನೆ ಮಾಡೋದು ಒಳ್ಳೇದಾ ಅಥವಾ ಕೆಟ್ಟದು ಅಂತ ಕೇಳೋದು ಹೇಳಿದ್ರು ನೀವು ಅದನ್ನ ಯಾವ ರೀತಿ ಜಸ್ಟಿಫೈ ಮಾಡಕ್ ಇಷ್ಟಪಡ್ತೀರಾ as Patil?
Law is something which can be interpreted ಅಂತಾರೆ.
ಹ್ಮ್
ಅಂದರೆ ಲಾ ಏನು ಅನ್ನೋದನ್ನು ನಾವು ವಾದಿಸಿ ಗಳಿಸ್ಬೇಕು ಅಂತ.
ಹ್ಮ್
ಸೊ ಹಾಗಾಗಿ ಇಂಟರ್ಪ್ರಿಟೇಷನ್ ಅಂತ ಬಂದ ತಕ್ಷಣವೇ ಅದಕ್ಕೆ ಎರಡು ಮುಖ ಇರುತ್ತೆ. ಸೊ ಹಾಗಾಗಿ ಯಾವ ಥರ ಇದನ್ನು ನಾವು ನಿಭಾಯಿಸ್ತೀವಿ ಅದು ಆ ಲಾಯರಿನ ಚಾಣಕ್ಯತನ ಗೊತ್ತಾಗುತ್ತೆ.
ಹ್ಮ್
ಸೊ ಪ್ಯೂರ್ ಎಮೋಷನ್ಸ್ ಇಲ್ಲದೆ ಪ್ಯೂರ್ ಬಿಸ್ನೆಸ್ ಅಂತ ನೋಡಿದಾಗ, ಅಥವಾ ನಾವು ಎಷ್ಟೋ ಸತಿ ನಾವು ಬೇಕಾಷ್ಟು ಸತಿ ನೋಡಿರ್ತೀವಿ, ಏನೋ ತಪ್ಪು ನಡೆದಾಗ ಅಲ್ಲಿ ಎಮೋಷನ್ಸ್ ಇನ್ವಾಲ್ವ್ ಆಗದೆ ಬರೀ ಎವಿಡೆನ್ಸ್ನೇ ಇಟ್ಕೊಂಡು ನಾವು ಒಂದು ತೀರ್ಪನ್ನು ತರಕ್ಕೆ ಟ್ರೈ ಮಾಡಿರ್ತೀವಿ ಆ್ಯಸ್ ಎ ಲಾಯರ್ ಆರ್ ಕಾನೂನು ನೋಡಿದಾಗ.
ಹ್ಮ್.
ಸೊ ಆವಾಗ ಕೆಲವು ಸತಿ ಅಲ್ಲ, ಎಷ್ಟೋ ಸತಿ ನಾವು ಎಮೋಷನ್ಸ್ ಬಿಟ್ಟು ಹೋದಾಗ ಅದರ ರಿಯಲ್ ಮೋಟಿವ್ ನಮಗೆ ಸರಿ ಅನಿಸಿದ್ರೂ ಒಂದು ಜನಸಾಮಾನ್ಯರಿಗೆ ಕಾನೂನು ಒಂದೇ ಆಗಿರೋದ್ರಿಂದ ಇವ್ರು ತಪ್ಪು ಮಾಡಿದ್ದಾರೆ ಅಂತ ನಾವು ಪ್ರೂವ್ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್.
ಆ ದೃಷ್ಟಿನಲ್ಲಿ ಕಾನೂನು ಒಂದೇ ಅನ್ನೋದು ಬಹಳ ಮುಖ್ಯ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ಕಾನೂನು ತಿಳ್ಕೊಂಡಿರೋನು ಅವನ ಸ್ವಾರ್ಥಕ್ಕೋಸ್ಕರ ಅದನ್ನು ಬಳಸ್ಕೊಳ್ಳೋಕೆ ಶುರು ಮಾಡಿದಾಗ probably is the biggest criminal ಸಮಾಜಕ್ಕೆ.
<laughs> Yes, very well said sir. ಇವಾಗ ಹೆಂಗೆ ಅಂದರೆ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ ಎಲ್ರಿಗೂ, ಈ ಪಾತ್ರ ಇನ್ನೇನೆಲ್ಲ ಮಾಡಬಹುದು, ಇನ್ಯಾವ ರೀತಿ ತಿರುಚಬಹುದು ಲಾನೆ ಅನ್ನೋದನ್ನ. ಹಾಗೆ ನೋಡೋಕೆ ಹೋದ್ರೆ ಸರ್, ಪರ್ಸ್ನಲಿ ಆಲ್ಸೋ ನೀವೊಬ್ಬ ರಂಗಭೂಮಿ ಕಲಾವಿದ. ಅಲ್ಲಿ ಲೈವಲ್ಲಿ ಒಂದ್ಸತಿ ಲೈಟ್ಸ್ ಆನ್ ಆದಾಗ ಲೈಟ್ಸ್ ಆಫ್ ಆಗೋವರೆಗೂ ಪಾತ್ರದಲ್ಲಿ ಇರ್ತೀರಾ, ಇಲ್ಲಿ ಆ್ಯಕ್ಷನ್ ಕಟ್ ಹೇಳೋ ಮಧ್ಯದಲ್ಲಿ ಪಾತ್ರದಲ್ಲಿ ಇರ್ತೀರಾ. ಆ ರಂಗಭೂಮಿ ನಂಟು ಶುರುವಾಗಿದ್ದು ಯಾವಾಗ, ಅಲ್ಲಿನ ಜರ್ನಿ ಹೇಗಿತ್ತು?
ನಾನು ಆ್ಯಕ್ಚುಲಿ 40 ವರ್ಷದಿಂದ ರಂಗಭೂಮಿನಲ್ಲಿದ್ದೀನಿ.
ಹ್ಮ್.
36 ವರ್ಷದಿಂದ ನಮ್ಮದೇ ಸಂಚಯ ಅಂತ ನಮ್ಮದೊಂದು ತಂಡ ಇದೆ.
ಹ್ಮ್.
ನಾನೀಗ present secretary of the association also.
hmm.
ನಾವಲ್ಲಿ ಸಾಕಷ್ಟು ಕನ್ನಡ ನಾಟಕಗಳನ್ನು ಮಾಡ್ತೀವಿ. ನಾನು ಬೇರೆ ತಂಡಗಳ ಜೊತೆನೂ ವರ್ಕ್ ಮಾಡಿದ್ದೀನಿ.
ಹ್ಮ್.
ಸೊ ನಾಟಕ ಅನ್ನೋದೇ ಆ ಒಂದು ಅದರ ಅಲ್ಲಿ ನಿಮಗೆ ಇಷ್ಟ ಆಗುವಂಥದ್ದೇ ಲೈವ್ ಆಗಿ ಮಾಡ್ತೀವಿ ಅಂತ. ಸೊ ಹಾಗಾಗಿ ಅದರ ಹಿನ್ನೆಲೆ, ಅದರ ಹಿಂದೆ ನಾವು ಹೆಂಗೆ ಅದಕ್ಕೆ ಪ್ರಿಪೇರ್ ಆಗಿರ್ತೀವಿ ಆ್ಯಂಡ್ ಆ ಕ್ಷಣ ಇದೆಯಲ್ಲ, ಅದು ನಾವು generally I can relate to.
ಹ್ಮ್.
ಇವಾಗ ಯಾವ್ದಾರ ಆಟ ಆದ್ರೂ ಅಷ್ಟೇ, ಕ್ರಿಕೆಟ್, ಬಾಸ್ಕೆಟ್ಬಾಲ್, ಆ ಮೂಮೆಂಟಲ್ಲಿ ಏನಾಗುತ್ತೋ ಅದೇ ನಮಗೆ ಕಾಣಿಸೋದು.
ಹ್ಮ್. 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 ಹೌದು.
ಸೊ ನಾನು ಒಬ್ಬ ನಟನಾಗಿ ಅವತ್ತಿನ ದಿನ ಏನಾದ್ರು ತಪ್ಪು ಮಾಡಿದ್ರೆ ಆ ಒಂದು 300-400 ಜನ ಅಥವಾ 500 ಜನ ಇವನು ಇದನ್ನು ತಪ್ಪು ಮಾಡಿದ್ದಾನೆ ಅಂತಲೇ ಜ್ಞಾಪಕ ಇಟ್ಕೊಳ್ಳೋದು.
ಹೌದು.
So responsibility is more when it comes to theatre.
ಹಾ.
So ನಾನು ಲೈವ್ ಪರ್ಫಾರ್ಮೆನ್ಸ್ ಮಾಡ್ಬೇಕಾದ್ರೆ ನನಗೆ ಇನ್ಸ್ಪೈರ್ ಆಗೋದು ಅದೇ,
ಹ್ಮ್. ಹ್ಮ್.
ನನಗಿರೋ ಒಂದು ಚಾಲೆಂಜು ಅದೇ.
ಹ್ಮ್.
ನಾನು ಆ ಮೊಮೆಂಟಲ್ಲಿ ಆ ಪಾತ್ರವನ್ನು ನಾನು ನಿರ್ವಹಿಸಲೇಬೇಕು.
ಹ್ಮ್. ಹ್ಮ್.
ತಪ್ಪಾಗೋಕ್ಕೆ ತುಂಬ ಕಮ್ಮಿ ಚಾನ್ಸಸ್ ಇರಬೇಕು, ಆವಾಗಲೇ ಅದು ಯಶಸ್ವಿ ಆಗೋದು.
ಹೌದು. ಹ್ಮ್. ಹ್ಮ್.
ಇಲ್ಲಿ of course it is more of a technical medium ಅನ್ಬೋದು.
ಹ್ಮ್
ನಾನು ಏನಾದ್ರು ತಪ್ಪು ಮಾಡಿದ್ರೆ ರೀಟೇಕ್ ಮಾಡ್ತಾರೆ till I get it perfect.
ಹ್ಮ್
So ಇಲ್ಲೂ ಇದ್ರದ್ದೇ ಆದ ಚಾಲೆಂಜಸ್ ಇದೆ.
ಎಸ್.
ಬಟ್ ನನಗೆ ತುಂಬ ಇಷ್ಟ ಆಗೋದು ನಾಟಕ ನೋಡೋದು.
<laughs> ನಿಮ್ಮ ಲಕ್ಷಣ ಧಾರಾವಾಹಿಯ ಚಂದ್ರಶೇಖರ್ ಪಾತ್ರಕ್ಕೆ ಸಾಕಷ್ಟು ಜನ ಅದನ್ನ ತುಂಬಾ ಪ್ರೀತಿಯಿಂದ ಆ ಪಾತ್ರನ ಅಕ್ಸೆಪ್ಟ್ ಮಾಡಿದ್ರು. ಅಂದ್ರೆ ನಿಮ್ಮನ್ನ ನೋಡಿದಾಗ ಅವ್ರಿಗೆ ಬಹಳ ಒಂದು ಯಾವ ಹೇಗೆ ಈ ಮನುಷ್ಯ ಅಂತ ಒಂದು ಲಕ್ಷಣ serial ಸ್ಟಾರ್ಟ್ ಆದಾಗ ಅದೊಂದು ಕ್ಯೂರಿಯಾಸಿಟಿ ಇತ್ತು ಆ ತಂದೆ ರೋಲು. ಬಟ್ ಹೋಗ್ತಾ ಹೋಗ್ತಾ the way you carried and the story went, ಬಹಳ ಪ್ರೀತಿಯಿಂದ ಆ ಹೋಲ್ ಪ್ರಾಜೆಕ್ಟ್ನ ಅಕ್ಸೆಪ್ಟ್ ಮಾಡಿದ್ರು. ಆ ಒಂದು ರೆಸ್ಪಾನ್ಸ್ ಹೇಗೆ ಅನ್ಸಿತ್ತು ಅವಾಗ?
ನನಗಂತೂ ತುಂಬಾ ಇಷ್ಟವಾದಂಥ ಕ್ಯಾರೆಕ್ಟರ್ ಅದು.
ಹ್ಮ್ ಹ್ಮ್
ಯಾಕಂದರೆ ತಂದೆ ಮಗಳ ರಿಲೇಷನ್ಶಿಪ್ ಎಕ್ಸ್ಪ್ಲೋರ್ ಮಾಡೋಕ್ಕಾಯ್ತು. ಒಬ್ಬ ತಂದೆಯಾಗಿ ತನ್ನ ಮಗಳ ಪ್ರೀತಿಗೋಸ್ಕರ ಹಂಬಲಿಸ್ತಿರ್ತೀನಿ, ಅದು ಸಿಗ್ತಾ ಇರಲ್ಲ.
ಹ್ಮ್ ಹ್ಮ್
ಆಮೇಲೆ ನನ್ನ ನಿಜವಾದ ಮಗಳು ಯಾರು ಅಂತ ಗೊತ್ತಾದ ಮೇಲೆ ಅಲ್ಲಿ ಅವಳು ನನಗೆ ತುಂಬ ಕನೆಕ್ಟ್ ಆಗ್ತಾಳೆ. ಇದು ನಾನು ಬೇರೆ ನಿಜ ಜೀವನದಲ್ಲೂ ನಾನು ಬೇರೆ ಮಾತಾಡಿಸ್ದಾಗೆಲ್ಲ ತುಂಬ ಸತಿ ತುಂಬ ಜನ ಹೇಳಿದ್ದಾರೆ, ನಮ್ಮ ತಂದೆಯಲ್ಲೂ ಆ ಗುಣ ಇತ್ತು ಅಥವಾ ಇರಬೇಕು ಅಂತ ನಾವು ಆಶಿಸ್ತೀವಿ ಅಂತ.
ಹ್ಮ್ ಹ್ಮ್ <laughs> ಹ್ಮ್ ಹ್ಮ್ ಹ್ಮ್
ಸೊ ಆ ಥರ it was a very surprising thing and probably that is what inspires us.
hmm
ನಾವು ಅಷ್ಟು ಕ್ಲೋಸಾಗಿ ಕನೆಕ್ಟ್ ಆಗ್ತೀವಿ ಜನರಿಗೆ ಅಂತಂದಾಗ ನಮ್ಮಲ್ಲೂ ಒಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ ಮಾಡಬೇಕು ಅಂತ.
Yeah. ಹ್ಮ್ ಹ್ಮ್ ಹೌದು. ಆ್ಯಂಡ್ ಆಲ್ಸೋ ಸರ್, ನಿಮಗೆ ಸಿನಿಮಾ ನಂಟು ಕೂಡ ಇದೆ.
ಹೌದು,
ಸಿನಿಮಾದಲ್ಲೂ ನೀವು ಪಾತ್ರಗಳನ್ನ ನಿರ್ವಹಿಸ್ತಾ ಇದ್ದೀರಾ. ಅಂದರೆ ಒಂದು ಕಡೆ ನಿಮಗೆ ಈ ಎಂಟರ್ಟೈನ್ಮೆಂಟ್ ಮೀಡಿಯಾ ಅಂತ ಬಂದಾಗ ಮೇಜರ್ ಆಗಿ ನೋಡಿದಾಗ ಒಂದು ರಂಗಭೂಮಿ, ಒಂದು serial, ಇನ್ನೊಂದು ಸಿನಿಮಾ ಅಂತ ಹೇಳಬೇಕಾಗುತ್ತೆ. ಇನ್ನೂ ಸಾಕಷ್ಟು ಬೇರೆ ಎಂಟರ್ಟೈನ್ಮೆಂಟ್ ಮೋಡ್ಸು ಇದೆ. ಬಟ್ ಈ ಮೂರು ಮೇಜರ್ ಫೀಲ್ಡ್ಸಲ್ಲಿ ವರ್ಕ್ ಮಾಡಿದ್ದೀರಾ. ಸಿನಿಮಾ ಅನ್ನೋದು ಆ ಒಂದು ಬೆಳ್ಳಿ ತೆರೆ, ಒಂದು ಬಿಗ್ ಸ್ಕ್ರೀನ್, ಆ ಒಂದು ಫೀಲಿಂಗ್ ಹೇಗಿರುತ್ತೆ ಅನ್ಸುತ್ತೆ?
ಖಂಡಿತ ಅದು ತುಂಬಾ ಇಷ್ಟವಾಗುವಂಥ ಮೀಡಿಯಮ್ಮು.
ಹ್ಮ್.
ಬಟ್ ಅಲ್ಲಿ ನಮಗೆ ಬೇಕಾದಂಥ ಪಾತ್ರಗಳು ಸಿಗೋದು that is what is a challenge. I mean maybe for an actor like me.
ಹಾ. Yeah.
ನಾನು ಸಾಮಾನ್ಯವಾಗಿ ಬರೋ ಆಪರ್ಚುನಿಟೀಸ್ ಎಲ್ಲ ತೊಗೊಳ್ಳಲ್ಲ, ನನಗೆ ಯಾವ್ದು ಇಷ್ಟ ಆಗುತ್ತೋ ಅಂತ ರೋಲ್ಗಳನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಹ್ಮ್. ಹ್ಮ್.
ಸರಿ ತಪ್ಪು ಅಂತ ಹೇಳ್ತಾ ಇಲ್ಲ, ಬಟ್ ನನಗೆ ಇಷ್ಟ ಆಗುವಂಥ ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ.
ಹ್ಮ್. ಹ್ಮ್.
ಸೊ ಅಲ್ಲೂ ಇನ್ನೂ ಹೆಚ್ಚು ಮಾಡಬೇಕು ಅನ್ನೋ ಆಸೆ ಇದೆ. ಬಟ್ ಧಾರಾವಾಹಿಗಳಲ್ಲಂತೂ ನನಗೆ ತುಂಬ ಇಷ್ಟವಾದಂಥ ಪಾತ್ರಗಳೇ ಸಿಗ್ತಾಯಿದೆ ನನಗೆ. ನಾನು ಬೇರೆ ಬೇರೆ ಥರ ಮಾಡಬೇಕಾಗಿರೋ ನನಗೇನು ಅನಿಸುತ್ತೋ ಅದನ್ನೇ ಮಾಡೋಕ್ಕೆ ಸಾಧ್ಯತೆಗಳು ಸಿಗ್ತಾಯಿದೆ.
ಹ್ಮ್ ಹ್ಮ್.
So I have been very fortunate.
Yes sir. And also Swapna Krishna ma'am ಅವರ ಒಂದು ಬ್ಯಾನರ್ ಸಿಕ್ಕಾಪಟ್ಟೆ ಅದರದೇ ಆದ ಒಂದು ಯುನೀಕ್ ಫೀಚರ್ಗೆ ಜನ ಇಷ್ಟಪಡ್ತಾರೆ. ಅಂದರೆ ಅವ್ರು ಮಾಡಿರೋ ಪ್ರತಿಯೊಂದು ಧಾರಾವಾಹಿನೂ ಜನ ಅದರಲ್ಲಿ ಒಂದೊಂದೊಂದೊಂದು ವಿಶೇಷತೆನ ಕಂಡಿದ್ದಾರೆ. ಅಂಥ ಒಂದು ಒಳ್ಳೆ ಬ್ಯಾನರ್ ಜೊತೆ ವರ್ಕ್ ಮಾಡ್ತಾ ಇದ್ದೀರಾ. ಹೇಗಿತ್ತು ಪ್ರೋಮೋ ಶೂಟ್ ಅಥವಾ ನಾರ್ಮಲ್ ಡೇ ಶೂಟ್ ಎಕ್ಸ್ಪೀರಿಯನ್ಸ್?
ನನಗೆ ಆ್ಯಕ್ಚುಲಿ ನಾನು ಸ್ವಪ್ನ ಮ್ಯಾಮ್ ಜೊತೆ ವರ್ಕ್ ಮಾಡಿಲ್ಲ ಇದುವರೆಗೂ. This is my first experience.
Yeah, this your first project.
So ಎಲ್ಲರೂ ಇವಾಗೆಲ್ಲ ಹೇಳ್ತಾ ಇದ್ದಾರೆ, ನಿಮ್ಮ ಈ ಪಾತ್ರ ನಿಮ್ಗೆ ಸೂಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅಂತ. So I think that credit goes to Swapna ma'am and her team, because ನನ್ನನ್ನು ಒಂದು ಲಾಯರ್ ಆಗಿ ಇವ್ರು ಮಾಡ್ಬೋದು ಅಥವಾ ಈ ಲಾಯರ್ಗಿಂತ ಈ ಕ್ಯಾರೆಕ್ಟರಿಸ್ಟಿಕ್ಸ್ ಇರೋವಂಥ ಪಾತ್ರ ಮಾಡ್ಬೋದು ಅಂತ ಅವ್ರಿಗೆ ಅನಿಸಿದೆ ಅಂತಂದಮೇಲೆ I think I am really fortunate.
Yeah.
ಅವ್ರಿಗೆ ನನ್ನ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ I've hardly shot for about 7-8 days ನಾವು, But ತುಂಬಾ ಚೆನ್ನಾಗಿದೆ.
Yeah.
ನಾನು ಸಾಕಷ್ಟು ಕೇಳಿದ್ದೀನಿ ಅವರ ಪ್ರೊಡಕ್ಷನ್ ಕೇಪಬಿಲಿಟೀಸ್ ಬಗ್ಗೆ, ಅವ್ರ ಮೇಕಿಂಗ್ ಬಗ್ಗೆ. ನಾನು ಸಾಕಷ್ಟು ಸೀರಿಯಲ್ಗಳು ಮಾಡಿದ್ದೀನಿ. ಸೊ ಇವರು ಸ್ವಲ್ಪ ಡಿಫ್ರೆಂಟಾಗಿ ಅಪ್ರೋಚ್ ಇದೆ ಇವ್ರದ್ದು. ಮೇಕಿಂಗ್ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾರೆ. ಈ ಪಾತ್ರ ಇದೇ ಥರ ಬರಬೇಕು ಅಂತ ಹೇಳ್ತಾರೆ. ಸೊ ನಮ್ಮ ಈ ತಂಡದಲ್ಲೂ ಅಷ್ಟೇ, ಈಗ ಪ್ರೆಸೆಂಟ್ಲಿ ಭಾರ್ಗವಿ LLBನಲ್ಲಿ ಸಾಕಷ್ಟು ಜನ ನಟರಿದ್ದಾರೆ. ಎಲ್ಲರನ್ನೂ ತುಂಬ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರೂ ಹೊಂದುತ್ತಾರೆ ಆ ಪಾತ್ರಕ್ಕೆ. So far it's been really wonderful.
ನಾನು ಆಗಲೇ ಹೇಳಿದೆ ಸರ್, ನೀವು ಸಿನಿಮಾದಲ್ಲೂ ಅಭಿನಯಿಸ್ತಿದ್ದೀರಾ ಅಂತ. ಜನರಿಗೆ ಒಂದ್ ಕಡೆ ನೀವು ಡೈಲಿ ನೋಡಕ್ ಸಿಗ್ತೀರಾ ಇವಾಗ ಭಾರ್ಗವಿ LLB ಧಾರಾವಾಹಿಲಿ ಆಸ್ ಅ ಲಾಯರ್. ನಾವು ನೋಡ್ಬೇಕು ಅನ್ಕೊಂಡಿದೀವಿ ನೀವು ಎಷ್ಟೆಷ್ಟು ಸೆಕ್ಷನ್ ಎಲ್ಲ ಕಲ್ತಿದ್ದೀರಾ ಇವಾಗ, ಯಾವ್ಯಾವ ಕೇಸ್ನ ಹೇಗೆ ಹೇಗೆ ಫೈಟ್ ಮಾಡ್ತೀರಾ ಅಂತೆಲ್ಲ. ಅಲಾಂಗ್ ವಿತ್ this ಇವಾಗ ಧಾರಾವಾಹಿಲಿ ನೀವು ದಿನ ಸಿಗ್ತಾ ಇರ್ತೀರಾ. ನಿಮ್ಮ ಮುಂದಿನ ಯಾವ್ದಾದ್ರು ಸಿನಿಮಾ ಪ್ರಾಜೆಕ್ಟ್ಸ್ ರೆಡಿ ಇರೋದಿದ್ರೆ if you would like to share with us.
ಈಗಷ್ಟೇ ಮನ್ಸೋರೆ ಅವರ ದೂರತೀರ ಯಾನ ಅಂತ ಒಂದು ಸಿನಿಮಾ ಅದು ಮುಗೀತು. ಅದರಲ್ಲೊಂದು ಚಿಕ್ಕ ಪಾತ್ರ ಮಾಡಿದ್ದೀನಿ. ಹಯಗ್ರೀವ ಅಂತ ಒಂದು ಸಿನಿಮಾ, ಅದರಲ್ಲೂ ಒಂದು ಪಾತ್ರ ಮಾಡಿದ್ದೀನಿ. ಇನ್ನೊಂದು <clears throat> ತುಂಬ ನನಗೆ ಇಷ್ಟವಾದಂಥ, I think the movie's name is Vanya, ಅದರಲ್ಲೊಂದು DC ಪಾತ್ರ ಮಾಡಿದ್ದೀನಿ. ಸೊ ಫಾರ್ ಇಷ್ಟು ಮೂರು ಸಿನಿಮಾ ಮುಗಿದಿದೆ.
Ready ಇದೆ.
ಈಗಿನ ಪ್ರೊಡಕ್ಷನ್ನಲ್ಲಿದೆ ಅದು, ಪೋಸ್ಟ್ ಪ್ರೊಡಕ್ಷನಲ್ಲಿ.
Yes.
ಈಗಷ್ಟೇ ತೆರೆಗೆ ಬರುತ್ತೆ ಅದು.
ಆ್ಯಂಡ್ ಆಲ್ಸೋ ಸರ್, ನಾವು we also want to know ನಿಮ್ಮ ಒಂದು ಏನಂತಾರೆ ಈ ದೊಡ್ಡ ಪ್ರಪಂಚದಲ್ಲಿ ಇರುವಂತಹ ಪುಟ್ಟ ಪ್ರಪಂಚ, ನಿಮ್ಮ ವೈಫ್ ಆ್ಯಂಡ್ ನಿಮ್ಮ ಕಿಡ್ಸ್ ಬಗ್ಗೆ if you could give us a small introduction.
ನಾನು ಈ ಕ್ಯಾಮ್ರಾ ಆ್ಯಕ್ಟಿಂಗಿಗೆ ಬಂದಿದ್ದು 2016ರಲ್ಲಿ. ಅದಕ್ಕೆ ಮುಂಚೆ ನಾನು I had my own software company. So ನಾನು 24 years software company ನಡೆಸ್ತಾ ಇದ್ದೆ. ಹರಹರ ಮಹಾದೇವ್ ಅಂತ ಒಂದು ಸೀರಿಯಲಲ್ಲಿ ಒಂದು ಪಾತ್ರ ಮಾಡಿದೆ. ಅದಾದಮೇಲಿಂದ ನನಗೆ ಅವಕಾಶ ಜಾಸ್ತಿ ಸಿಗೋಕ್ಕೆ ಶುರು ಆಯಿತು. ಸೊ ಇದರಲ್ಲಿ ಫುಲ್ ಇವಾಗ I am a full time actor.
Full time actor.
ನನ್ನ ಹೆಂಡತಿ, she's a teacher, so she teaches English and geography. ನಂಗೆ ಇಬ್ಬರು ಮಕ್ಕಳು. ದೊಡ್ಡವಳು ಗೌರಿ, ಅವಳು ಈಗಷ್ಟೇ ಡಿಗ್ರಿ ಮುಗಿಸಿದಾಳೆ. ಅವಳು she wants to probably get into event management. So ನನಗೆ ಎರಡನೇವನು ಕೃಷ್ಣ ಅಂತ ಮಗ. ಅವನೀಗ BBA sports management ಮಾಡ್ತಾಯಿದ್ದಾನೆ. ಅವನು is a basketball player.
Oh.
ಅವ್ನು ಲಾಸ್ಟ್ under 18 state represent ಮಾಡ್ದ ಅವನು.
Oh, that's nice.
So both of them are doing what they want.
<laughs> And they have beautiful names.
So thank you, thank you.
<laughs> Actually ನಾನು ಅದು ಕೇಳೋಣ ಅಂತಿದ್ದೆ ಸರ್, ಹೇಗೆ ಅನಿಸ್ತು, how was the shift from software to action cut, like ಒಂದು ಕಂಪ್ಲೀಟಾಗಿ ಈ ಒಂದು ಪ್ರೊಫೆಷನ್ ನೀವು ಫುಲ್ ಟೈಮ್ ತಗೊಳಕ್ಕೆ?
Actually, tell you frankly, 24 ಇಯರ್ಸಿಂದ ನಡೆಸಿದ್ದೆ. ಅದು ಚೆನ್ನಾಗೇ ನಡೀತಾ ಇತ್ತು. ಬಟ್ ಒಂದು ಗಾದೆ ಇದೆಯಲ್ಲ, ಹತ್ತಕ್ಕೇರಲ್ಲ ಆರಕ್ಕೆ ಇಳಿಯಲ್ಲ ಅಂತ.
<laughs>
ಸೊ ಪ್ರಾಬಬ್ಲಿ ಅಲ್ಲೆಲ್ಲೋ ಕಚ್ಕೊಂಡಿದ್ದೆ ಅನಿಸುತ್ತೆ. And this came as a surprise thing for me. ನಾನು ಯೂಟರ್ನಲ್ಲಿ ಒಂದು ಪಾತ್ರ ಮಾಡಿದ್ದೆ. ಅಲ್ಲಿ ಒಬ್ಬರು ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದರು, ಪ್ರಜ್ವಲ್ ಅಂತ. ಅವ್ರು is also very famous. ನಾವು ಈಗ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ, ಅದರ ಹೀರೋ ಅವರು. He was working as an associate. ಅವ್ರಿಗದೇನು ಅನಿಸ್ತೋ ಏನೋ, ದಕ್ಷನ್ ಕ್ಯಾರೆಕ್ಟರ್ಗೆ ನನ್ನ ಕೇಳಿದ್ರು ಹರ ಹರ ಮಹಾದೇವಲ್ಲಿ. ನಾನು ಫಸ್ಟು ಇಲ್ಲ ಅಂದ್ಬಿಟ್ಟೆ. ಬಟ್ ಅವರು ಒಂದು ಬೆಂಬಿಡದ ಭೂತದ ಥರ ನನ್ನ ಹಿಂದೆ ಬಿದ್ದು for almost month or so, ಇಲ್ಲ ಸರ್, ನೀವು ಟ್ರೈ ಮಾಡಲೇಬೇಕು, ಮಾಡಲೇಬೇಕು ಅಂತ. ಆಮೇಲೆ ನನ್ನ ರಂಗಭೂಮಿ ಗೆಳೆಯ, ಅವನು ನಟ ಅಲಕ್ನಂದ ಅಂತ, ಅವನು ಹೇಳ್ದ, ಈ ಥರ ಆಪರ್ಚುನಿಟಿ ಸಿಗೋದು ಕಷ್ಟ, ಬಂದಾಗ ಬೇಡ ಅನ್ಬೇಡ, ಇನ್ನು ತಗೋ ಅಂತ. ಯಾಕಂದ್ರೆ the shooting was in Bombay, ನನ್ನ ಇಲ್ಲಿ ಬಿಸ್ನೆಸ್ ಇತ್ತು. ಬಟ್ ಹೇಗೋ ಎಲ್ಲರೂ ಸಪೋರ್ಟ್ ಮಾಡಿಬಿಟ್ರು. ಅದೇ ಏನಾರ ಆಗಬೇಕು ಅಂದರೆ ಇಡೀ ಯೂನಿವರ್ಸೇ ಬರುತ್ತೆ ಅಂತಾರಲ್ಲ, ಆ ಥರ.
<laughs>
ಬ್ಯಾಕ್ then my colleagues, ನನ್ನ ಫ್ಯಾಮಿಲಿ, ಪ್ಲಸ್ ನನ್ನ ವೆಲ್ ವಿಷರ್ಸ್ ಎಲ್ಲ supported me. Rest is history.
Yes sir, and we are very happy that it happened because ನಮಗೆ ನಿಮ್ಮ ಒಂದು ಆ್ಯಕ್ಟಿಂಗ್ ನೋಡೋಕ್ಕೆ ಸಿಗುತ್ತೆ on screen, on big screens and on small screens every day. Thank you so much sir for your time, and ಹೀಗೆ ನಮಗೆ ಒಳ್ಳೊಳ್ಳೆ ಪಾತ್ರಗಳ ಮೂಲಕ ಎಂಟರ್ಟೈನ್ ಮಾಡ್ತಾನೇ ಇರಿ.
Thank you,
ಈ ನಿಮ್ಮ ಹೊಸ ಧಾರಾವಾಹಿ ಭಾರ್ಗವಿ LLBಗೆ all the very best. Story ಏನೆಲ್ಲ ಆಗುತ್ತೆ ಅನ್ನೋ ಕ್ಯೂರಿಯಾಸಿಟಿಲಿ ನಾವು ದಿನ ನೋಡ್ತಾ ಇರ್ತೀವಿ. And for all your future projects, all the very best sir. Thank you so much.
thank you very much. Thank you.